ಹಿಂದೊಂದು ಕಾಲ ಇತ್ತು ಎಲ್ಲಿ ಹೆಣ್ಮಕ್ಳು ಮನೆಯಲ್ಲಿ ಅಡುಗೆ ಮನೆಯಲ್ಲಿ ಕೇವಲ ಸೌಟನ್ನು ಇಟ್ಕೊಳ್ಳೋಕ್ಕೆ ಮಾತ್ರ ಸೀಮಿತ ಅನ್ನೋ ಮನೋಸ್ಥಿತಿ ಇತ್ತು. ಆದರೆ ಈಗೊಂದು ಕಾಲ ಇದೆ ಅಲ್ಲಿ ಹೆಣ್ಮಕ್ಳು ಗಂಡ್ಮಕ್ಳು ಅನ್ನೋ ಯಾವುದೇ ಭೇದ ಭಾವವಿಲ್ಲದೆ ಹೆಣ್ಮಕ್ಳು ಕೂಡ ಕ್ರಿಕೆಟ್ ಗ್ರೌಂಡಿಗೆ ಬಂದು ಕೈಯಲ್ಲಿ ಬ್ಯಾಟನ್ನು ಹಿಡಿದು ತಮ್ಮ ಛಾಪನ್ನು ಮೂಡಿಸ್ತಾ ಇದ್ದಾರೆ. ನಮಸ್ಕಾರ ಹಾಸನ, ನೀವು ನೋಡ್ತಾ ಇದ್ದೀರಾ ಹಾಸನ್ ನ್ಯೂಸ್. ನಾನು ನಿಮ್ಮ ಸಿಮ್ರನ್ ಮರಿಯಾ ಡಿಸೋಜಾ. ನಾವಿವತ್ತಿದ್ದೀವಿ ನಗರದ ಸರ್ಕಾರಿ ವಿಜ್ಞಾನ ಕಾಲೇಜಿನ ಕ್ರೀಡಾಂಗಣದಲ್ಲಿ. ಇಲ್ಲಿ ಟೈಮ್ ಸ್ಪೋರ್ಟ್ಸ್ ಅಕಾಡೆಮಿಯ ವತಿಯಿಂದ ಇದೇ ಮೊದಲ ಬಾರಿಗೆ ರಾಜ್ಯ ಮಟ್ಟದ ಮಹಿಳಾ ಲೆದರ್ ಬಾಲ್ ಕ್ರಿಕೆಟ್ ಪಂದ್ಯಾವಳಿಯನ್ನು ಆಯೋಜಿಸಲಾಗಿದೆ. ಹಾಗಾದರೆ ಬನ್ನಿ, ಇದೇಗಿದೆ ಅಂತ ನಾವು ನೋಡೋಣ.
ಅದೇ ರೀತಿ ಒಂದು ಪಂದ್ಯಾಕೂಟಕ್ಕೆ ನಮ್ಮೊಂದಿಗೆ ಆಗಮಿಸಿಕೊಂಡಿದ್ದಾರೆ ದೇಶದ ಗಣ್ಯ ವಿದ್ಯಾರ್ಥಿಗಳಿರ್ಬೋದು, ಡಾಕ್ಟರ್ಸ್ ಅವರಿಗೂ ಕೂಡ ಟೈಮ್ಸ್ ಕಪ್ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇವೆ.
ಫಸ್ಟ್ ಟೈಮ್ ಹಾಸನಲ್ಲಿ ವುಮೆನ್ಸ್ ಪ್ರೀಮಿಯರ್ ಲೀಗ್ ನಡೀತಾ ಇದೆ. ಆಲ್ ಓವರ್ ಕರ್ನಾಟಕದಿಂದ ಟೀಮ್ಸ್ ಬಂದಿದೆ, like Hubli, Dharwad, Bangalore, Mysuru, all this thing. Especially thankful to Times P U ಕಾಲೇಜ್ಗೆ thanks ಹೇಳ್ತೀವಿ. ಗಂಗಾಧರ್ ಅವ್ರಿಗೆ especially thankful to Gangadhar sir. ಇದೇ ರೀತಿ ನಡೀತಾ ಇರಲಿ. ನಮ್ಮ ಹಾಸನ ಆ್ಯಕ್ಚುಲಿ ಫಸ್ಟ್ ಟೈಮ್ ಆಗ್ತಾ ಇರೋದ್ರಿಂದ ಆಲ್ ಓವರ್ ಕರ್ನಾಟಕ ನ್ಯೂಸ್ ಆಗಿದೆ ಇದು. Especially all the best for the Times.
Uh, hello, I'm Vikram. I am a cricket coach from Bangalore. I work with a private academy, the Six Academy. Uh, I'm here at Hassan to see this wonderful uh, tournament for girls. I really think that this is an ex- excellent opportunity for younger girls to rub shoulders, to be with the older girls, learn from the experiences. I
Hi, ಎಲ್ರಿಗೂ ನಮಸ್ಕಾರ. ನಾನು ಹರ್ಷಿತಾ ಶೇಖರ್ ಆ್ಯಂಡ್ ಇವಳು ಹರ್ಷಿತಾ ಆರ್. ಸೊ ಇಲ್ಲಿ ಹಾಸನಲ್ಲಿ ಟೂರ್ನಮೆಂಟ್ ಅರೇಂಜ್ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ಆ್ಯಂಡ್ ಎಲ್ಲ ಹುಡುಗಿರಿಗೂ ತುಂಬ ಎನ್ಕರೇಜಿಂಗ್ ಆಗಿದೆ. ಎಷ್ಟೊಂದು ಜನ ಯಂಗ್ಸ್ಟರ್ಸ್ ಆ ಥರ ಅಷ್ಟು ದೂರ ಸಿಕ್ಸಸ್ ಹೊಡಿಯೋದೆಲ್ಲ ನೋಡಿ ತುಂಬ ಖುಷಿ ಆಗುತ್ತೆ. ಆ್ಯಂಡ್ ಈ ಥರ ಆಪರ್ಚುನಿಟೀಸ್ ನಮಗೆ ಜಾಸ್ತಿ ಸಿಕ್ಕಷ್ಟು ನಾವು ತುಂಬ ಬೆಳಿಬೋದು, ವಿಮೆನ್ಸ್ ಕ್ರಿಕೆಟ್ ತುಂಬ ಬೆಳಿಬೋದು. ಆ್ಯಂಡ್ ನಾವು ಕೆ I O C ಅವರು, we are enjoying a lot. Thank you for the organiser.
Hi, ನನ್ನ ಹೆಸರು ಕಾಶ್ವಿ. ನಾನು ನೈಸ್ಗೆ ಆಡ್ತಿದ್ದೀನಿ. First of all Times Group ಮತ್ತು ವಿನಯ್ ಸರ್ಗೆ ಧನ್ಯವಾದಗಳು. ಇಷ್ಟು ಒಳ್ಳೆ ಟೂರ್ನಮೆಂಟ್ ಆರ್ಗನೈಸ್ ಮಾಡಿದ್ದಾರೆ, ತುಂಬ ಎಫರ್ಟ್ ತೊಗೊಂಡು ಮಾಡಿದ್ದಾರೆ. ನಾವು ಆಡಿದ್ದು ಮೂರು ಮ್ಯಾಚು ತುಂಬ ಒಳ್ಳೆ ಗ್ರೌಂಡ್ಸಲ್ಲಿತ್ತು. ನಮ್ಮ ಟೀಮ್ ಮೂರು ಮ್ಯಾಚು ಗೆದ್ದಿದ್ದಾರೆ. ನಮ್ಮ ಪರ್ಫಾರ್ಮೆನ್ಸ್ ತುಂಬ ಚೆನ್ನಾಗಿತ್ತು. ನಾಳೆ ಸೆಮಿಫೈನಲ್ಸ್ ಆಡ್ತಿದ್ದೀವಿ ಮತ್ತು ಈ ಪರ್ಫಾರ್ಮೆನ್ಸ್ನ, ಈ ಎಕ್ಸ್ಪೀರಿಯನ್ಸ್ನ ನಾವು ಸ್ಟೇಟ್ ಮ್ಯಾಚಸಲ್ಲಿ ಯೂಸ್ ಮಾಡೋಕ್ಕೆ ಟ್ರೈ ಮಾಡ್ತೀವಿ. Thank you.
ಹ್ಯಾಟ್ರಿಕ್ ಬೌಂಡ್ರಿ ದಾಖಲಾತಿಯನ್ನು ಕಾಡ್ತಾರೆ. ಸತತ ಮೂರು ಬೌಂಡ್ರಿಯನ್ನ ಅಕ್ಷತನ ಕೊಡ್ತಾ ಇದ್ದಾರೆ. ಮೂರು ಮುಕ್ತಾಯ ಮುಕ್ತಾಯದಲ್ಲಿ ಹದಿನೈದರ ಸರಾಸರಿ ಇಟ್ಟು ಎಲ್ಲ. ನಾಲ್ಕು ಜಿಲ್ಲೆಯವರು ಕೂಡ ಸಾಕಷ್ಟು ಸಹಕಾರವನ್ನು ನೀಡಿದ್ದಾರೆ. ಅದರ ಆರಕ್ಷಕ ಠಾಣೆ ಸಿಬ್ಬಂದಿಯವರು ಜೊತೆಯಾಗಿ ಡಾಕ್ಟರ್ಸ್ ರೀತಿಯಾಗಿ ಪ್ರತ್ಯಕ್ಷವಾಗಿ ಹಾಗೂ ಪರೋಕ್ಷವಾಗಿ ಸಹಕಾರವನ್ನು.
ನನ್ನ ಹೆಸರು ಹರ್ಷಿತಾ ಅಂತ.
ನನ್ನ ಹೆಸರು ಪುಷ್ಪಿತಾ ಅಂತ.
ಮಾ ಇಬ್ಬರು ಅಕ್ಕ ತಂಗೀರು.
ನಾವಿಬ್ರು ಅಕ್ಕ ತಂಗಿರು.
ನಾವು ಇಬ್ಬರು ಸ್ಪೋರ್ಟ್ಸ್ ಆಡ್ತಿದ್ವಿ. ನಮ್ಗೆ ಸ್ಪೋರ್ಟ್ಸ್ ಅಂದರೆ ಭಾರಿ ಇಷ್ಟ, ಭಾರಿ ಇಷ್ಟ. ಅದಕ್ಕೆ ನಾವು ಹಾಸನ್ ಟೋರ್ಮೆಂಟ್ ಕಡೆಯಿಂದ ಆಡೋಕೆ ಬಂದಿದ್ವಿ. ನಮಗೆ ಈ ಒಂದು ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ ಎಲ್ಲರಿಗೂ thanks ಹೇಳ್ತಾ.
ನಾವಿಬ್ರು ಆಟ ಆಡಿದ್ದಕ್ಕೆ ಆಂಧ್ರದಿಂದ ಬಂದಿದ್ವಿ. ನಮ್ಮನ್ನು ಕರ್ಸ್ಕೊಂಡಿದ್ದಕ್ಕೆ ವಿನಯ್ ಸರ್ಗೆ thank you.
ಆಮೇಲೆ ನಾವು ಇಲ್ಲಿಗೆ ಬಂದಾಗ ಭಾರಿ ಎಕ್ಸ್ಪೀರಿಯನ್ಸ್ ಆಗಿತ್ತು. ಇಲ್ಲೊಂದು ಅಟ್ಮಾಸ್ಫಿಯರ್ ಎಲ್ಲ ಚೆನ್ನಾಗಿತ್ತು.